ಶೆಟ್ಟರ್ ಅವ್ರಿಗೆ ಇನ್ನೂ ಯಾರ ಏನರ ಅಂದ್ರೆ ಸುಮ್ಮನೆ ಇರ್ಬೋದು. ಶೆಟ್ಟರ್ ಅವ್ರಿಗೆ ಬರಗಾಲ ಬಿದ್ದು ಬರಗಾಲ ಪೂರ್ಣ ಕಾಲ ಹೋಗಿ ಸುಪ್ರೀಂ ಕೋರ್ಟ್ನ್ಯಾಗ ನಾವು ಹೋದಾಗೂ ಸಹಿತ ನೀವು ಪರಿಹಾರ ನೀಡದೇ ಇರುವಂಥವ್ರು ನೀವು. ನೀವೇನು 2 ತಿಂಗಳು ತಡ ಆಗಿದ್ದಕ್ಕೆ ಸರ್ಕಾರಕ್ಕೆ ಹಿಂಗಾಯ್ತು ಹಂಗಾತಂತ ಹೇಳೋದಕ್ಕೆ ನೈತಿಕ ಹಕ್ಕಿದೆ ನಿಮಗೆ? ಕರ್ನಾಟಕದ ಜನರ ಬಗ್ಗೆ ಕಾಳಜಿ ಇದ್ದರೆ ಇದೇನು ನಮಗೆ ಕರ್ನಾಟಕಕ್ಕೆ ಬಜೆಟ್ನೊಳಗೆ ಅನ್ಯಾಯ ಆಯ್ತಲ್ಲ, ಆ ಬರೇ ನಾವು ಕೊಟ್ಟ ಟ್ಯಾಕ್ಸ್ನೊಳಗೆ ಬರೇ 13% ನಮಗೆ ವಾಪಸ್ ಬರ್ತದೆ. ಯುಪಿಗೆ ಎಷ್ಟು ಬರ್ತದೆ, ಬಿಹಾರಕ್ಕೆ ಎಷ್ಟು ಬರ್ತದೆ? ಧ್ವನಿ ಎತ್ತಿರಿ. ಯಾಕೆ ಧ್ವನಿ ಎತ್ತೋದಕ್ಕೆ ಆಗ್ತಾಯಿಲ್ಲ? ನೀವು ಕರ್ನಾಟಕದ ಹಿತ ಕಾಪಾಡ್ತೀರಿ. ವಿಳಂಬ ಆಗಿತ್ತು ಅಂದರೆ ಈ ಹೆಂಗೆ ಪಗಾರ 1ನೇ ತಾರೀಕಿಗೆ ಬರ್ತದೋ ಅಥವಾ 5ನೇ ತಾರೀಕಿಗೆ ಬರ್ತದೋ 10ನೇ ತಾರೀಕಿಗೆ ಬರ್ತದೋ ಹಂಗೆ ರೆಗ್ಯುಲರ್ ಆಗಿನ ನಾವು ಗೃಹಲಕ್ಷ್ಮಿ ಇರಲಿ, ಅನ್ನಭಾಗ್ಯದ ಹಣ ಇರಲಿ, ರೆಗ್ಯುಲರಾಗಿ ಮುಟ್ಸೋದಕ್ಕೆ ಸರ್ವ ಪ್ರಯತ್ನ ಸರ್ಕಾರ ಮಾಡ್ತದೆ. ಯಾವ ಕಾರಣಕ್ಕೂ ವಿಳಂಬ ಆಗದೇ ಇರುವಂಗೆ ನೋಡ್ತೀವಿ. ಈಗೇನಾದರೂ ವಿಳಂಬ ಆಗಿದ್ದರೆ ಆ ವಿಳಂಬವನ್ನು ಸರಿದೂಗಿಸುವಂಥ ಕೆಲಸ ಮಾಡ್ತೀವಿ.
ಸರ್, ಯಾಕಂದ್ರೆ ಎರಡು ಸಲ ರಿಪೀಟೆಡ್ಲಿ ಆಯ್ತು. ಈ ಹಿಂದೆ 2 ತಿಂಗಳ ಪೆಂಡಿಂಗ್ ಆಯ್ತು, ಈ ಬಾರಿ 3 ತಿಂಗಳು.
ಅಲ್ಲ, ಆಗಿರ್ಬೋದು, but it may be delayed. It may be delayed for some technical reason also, not necessarily for short of money. ಈಗ ಹಿಂದಕ್ಕೆ ನೋಡಿದ್ರಲ್ಲ ನೀವು, K2ಕ್ಕೆ ನಾವು ಟ್ರಾನ್ಸ್ಫರ್ ಮಾಡಿದಾಗ 6 ತಿಂಗಳುಗಟ್ಟಲೆ ಇವನ್ ಸ್ಯಾಲ್ರೀಸ್ ವೇರ್ ಡಿಲೇ. ಹಂಗೆ ತಾಂತ್ರಿಕವಾಗಿ ಏನಾದರೂ ಆಗಿರ್ಬೋದು, ಆದರೆ ಆದಷ್ಟು ಹಾಗೂ ವಿಳಂಬ ಆಗಲ್ದಂಗೂ ನಾವು ಜನರಿಗೆ ಅನುಕೂಲ ಮಾಡೋದ್ರತ್ತ ನಮ್ಮ ಗಮನ ಇರ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.